ನಾನು ವಿಜೇಂದ್ರ ಜೊತೆ ಹೊಂದಾಣಿಕೆಗೂ ಪ್ರಶ್ನೆ ಇಲ್ಲ. ಯಾಕಾಗೋದಿಲ್ಲ ಅಂದ್ರೆ ಮೊನ್ನೆ DK Shivakumar ಹೇಳ್ಯಾರ, ನಾವು ಕಾಂಗ್ರೆಸ್ ಕೊಟ್ಟ ಭಿಕ್ಷೆಯಿಂದ ವಿಜಯೇಂದ್ರ MLA ಆಗಿದ್ದೀಯಾ, ನೀನು ವಿಧಾನಸೌಧ ಕಟ್ಟಿ ಹತ್ತಲಿಕ್ಕೆ ಕಾಂಗ್ರೆಸ್ ಕೊಟ್ಟ ಭಿಕ್ಷೆ ಅಂತ DK Shivakumar ಹೇಳಿದ್ದಾರೆ. ಇದನ್ನು ಮೊದಲು ನಾನು ಹೇಳ್ಕೊತಾ ಇದ್ದೆ, ಇವತ್ತು ಒಪ್ಕೊಂಡಾರ ಹೊಂದಾಣಿಕೆ ಇದೆ ಅನ್ನೋಂಥದ್ದು. ಅಂಥವ್ರ ಜೋಡಿ ಹೊಂದಾಣಿಕೆ ಆಗೋದಿಲ್ಲ. ಸಂಘದ ಹಿರಿಯರಾಗಲಿ, ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ನನಗೆ ಒಬ್ಬರನ್ನ ಮೆಸೆಂಜರ್ ಕೊಟ್ಟು ಕಳಿಸಿದ್ರು ನಿನ್ನೆ, ಸ್ವಲ್ಪ ದಿವಸ ಮೌನ ಇರ್ರಿ, ನಾವೆಲ್ಲ ಸರಿ ಮಾಡ್ತೀವಿ, ಪಕ್ಷದಲ್ಲಿ ಪ್ರಾಮಾಣಿಕರಿಗೆ, ಹಳೆಯ ಕಾರ್ಯಕರ್ತರಿಗೆ, ನಿಷ್ಠಾವಂತ BJP ಕಾರ್ಯಕರ್ತರಿಗೆ ಸೂಕ್ತವಾಗಿ ಗೌರವ ಕೊಡುವಂಥ ಕೆಲಸ ಮಾಡ್ತೀವಿ ಅಂತ ನಾವು ಹೇಳಿದ್ದಾರೆ. ನಾನು ಈಗ ಯಾವುದೇ ಪಕ್ಷದ ವಿರುದ್ಧ ಹೇಳಿಕೆಗಳನ್ನು ಕೊಡೋದಿಲ್ಲ. ಯಾಕಂದ್ರೆ ರಾಷ್ಟ್ರೀಯ ಅಧ್ಯಕ್ಷರು ಒಬ್ಬರು ಸಂದೇಶವನ್ನು ಕೊಟ್ಟು ಕಳಿಸ್ಯಾರ, ಸಂಘದ ಹಿರಿಯರು ನನಗೆ ಕಿವಿಮಾತು ಹೇಳಿದ್ದಾರೆ. ಅವ್ರಿಗೆಲ್ಲ ಗೌರವ ಕೊಟ್ಟು ಅವ್ರು ಏನು ಹೇಳ್ಯಾರಲ್ಲ, ಈ ಕರ್ನಾಟಕದಲ್ಲಿ ಈ ಹೊಂದಾಣಿಕೆ ರಾಜಕಾರಣದಿಂದ ಮುಕ್ತ ಮಾಡ್ತೀವಿ, ನಿಷ್ಠಾವಂತ BJP ಕಾರ್ಯಕರ್ತರಿಗೆ ಗೌರವ ಕೊಡ್ತೀವಿ ಅನ್ನೋಂಥದ್ದೇನು ನನಗೆ ಒಂದು ಭರವಸೆ ಕೊಟ್ಟಾರ. ಅದಕ್ಕೆ ನಂದು ಯಾವುದೇ ರೀತಿ ಹೊಂದಾಣಿಕೆ ಇಲ್ಲ. ನಾನು ಏನೇ ಇದ್ರೂ ನನ್ನ ಪಕ್ಷದ ಹಿರಿಯರು ಸಂಘ ಏನು ಹೇಳ್ತದೆ ಅದನ್ನು ಕೇಳ್ತೇನೆ.
ಯಾರ ನೇತೃತ್ವದೊಳಗಿದು ಈಗ ಪಾದಯಾತ್ರೆ ಪ್ರಾರಂಭ ಮಾಡುವಂಥ ವಿಚಾರ
ನೇತೃತ್ವ ಇಲ್ಲಿ ಇಲ್ಲ, BJP ಸಾಮೂಹಿಕ ನಾಯಕತ್ವ.
ಪಕ್ಷದ ವತಿಯಿಂದ?
ಯಾರು ಬರೋರು ಬರ್ಬೋದು, ಬಿಡೋರು ಬಿಡ್ಬೋದು. ನಾವೆಲ್ಲರೂ ಕೂಡಿ ಮಾಡ್ತೀವಿ. ನಮ್ಮ ಅಜೆಂಡಾ ಏನಪ್ಪ ಅಂದ್ರೆ, ನಾವು ಬಂಡಾಯಗಾರರಲ್ಲ, ನಾವು ಭಿನ್ನಮತೀಯರಲ್ಲ, ನಾವು ಭಾರತೀಯ ಜನತಾ ಪಾರ್ಟಿಯನ್ನು ಹೊಂದಾಣಿಕೆಯ ರಾಜಕಾರಣವನ್ನುವಂಥ ಶಾಪದಿಂದ ಮುಕ್ತ ಮಾಡಿ ನಿಜವಾದಂಥ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಬೇಕು ಅನ್ನೋಂಥವ್ರು. ದಯವಿಟ್ಟು ಮಾಧ್ಯಮಗಳಿಗೆ ಕೈ ಮುಗಿದು ಕೇಳ್ಕೊತೀನಿ, ಭಿನ್ನಮತೀಯ ಬಂಡಾಯಗಾರ ತನಬ್ಯಾಡ್ರಿ. ನೀವು ಹಂಗೇನಾರ ಅಂದ್ರೆ ವಿಜೇಂದ್ರ ನಿಮಗೇನೋ ಕೊಟ್ಟಾರಂತ ನಾವು ತಿಳ್ಕೊತೀವಿ. ನೀವು ಜಾಗೃತ ಆಗಿ ನಮ್ಮ ಬಂಡಾಯ ಅಂದ್ರೆ ವಿಜೇಂದ್ರ ಏನೋ ಪ್ಯಾಕೇಜ್ ಕೊಟ್ಟಾನ ನಾನು ಅಂತೀನಿ. ಅದಕ್ಕೆ ಯಾವ ಮಾಧ್ಯಮದವರು ನಮ್ಮ ಗುಂಪಿಗೆ ಬಂಡಾಯಗಾರ ಅನ್ಬೇಡ್ರಿ. ಪಕ್ಷದ ವೃದ್ಧಿಗಾಗಿ ಹೋರಾಟ ಮಾಡ್ತಿರುವ ನಿಷ್ಠಾವಂತ ಕಾರ್ಯಕರ್ತರ ತನ್ರಿ.
ಸರ್, ಈಗ 21ಕ್ಕೆ
ಸಂದೇಶ ಬಂದಿಲ್ಲ, ಕರೀಲಿ. ಅಲ್ಲಿ ಏನು ಕರೆದ್ರು ನಾವು ಹೇಳ್ತೀವಿ. ನಾವು ಒಬ್ಬೊಬ್ಬರೇ ಹೋಗಿ ಕಾಂಪ್ರಮೈಸ್ ಆಗೋದಿಲ್ಲ ಅಂತ ನಿರ್ಣಯ ಮಾಡಿ ಮನೆ ನಾವು ಒಟ್ಟಾಗಿ ಹೋಗ್ತೀವಿ. ನಿನ್ನೆ ನಮ್ಮ ಪ್ರತಾಪ್ ಸಿಂಹ ಹೇಳ್ಯಾರಲ್ಲ, ನಾವು ಒಟ್ಟಾಗಿರ್ತೀವಿ. ನಾವು ಹೋರಾಟ ಮಾಡ್ಲಕತ್ತೀವಿ, ಯತ್ನಾಳೇನೋ ಅಧ್ಯಕ್ಷ ಮಾಡಬೇಕು, ವಿರೋಧ ಪಕ್ಷ ನಾಯಕ ಮಾಡಕತ್ತಲ್ಲ, BJPನ ಬಲವೃದ್ಧಿ ಮಾಡಬೇಕು, ಹೊಂದಾಣಿಕೆ ರಾಜಕೀಯದಿಂದ BJP ಮುಕ್ತ ಆಗಬೇಕು, ಕುಟುಂಬ ವರ್ಗದಿಂದ ಮುಕ್ತ ಆಗಬೇಕು ಅಂತ BJP ಕಟ್ಟಬೇಕಂತ ನಾವು ಈ ಹೋರಾಟ ಮಾಡ್ತಾಯಿದ್ದೀವಿ.
ನಳಿನ್ ಕುಮಾರ್ ಕಟೀಲ್ ಅವ್ರ ಸಹಿತ ಬಂದ್ರೆ ಸೇರ್ತಾರೆ ಅಂತ.
ಹೌದು, ನಳಿನ್ ಕುಮಾರ್ ಕಟೀಲ್ ಅವರು ಬರೋರಿದ್ದರು, ಅವರು ಡೆಂಗೂ ಆಗಿದ್ದರಿಂದ ಅವರಿಗೆ ಬರಲಿಕ್ಕೆ ಆಗೋದಿಲ್ಲ ಅಂತೇಳಿ ಅವರು ನೀವು ತೆಗೆದುಕೊಂಡು ನಿರ್ಣಯಕ್ಕೆ ಎಲ್ಲಕ್ಕೂ ನಾನು ಬದ್ಧದಿಂದ ಭಾಳ ಮಂದಿ ಫೋನ್ ಮಾಡ್ಯಾರ. ಈಗ ಮುಂದಿನ ಸಭೆಗೆ ಭಾಳ ಜನ ಬರ್ತಾರೆ, ನೀವು ಆಶ್ಚರ್ಯ ಪಡ್ಬೋದು. ನಮ್ಮದೇ ದೊಡ್ಡ ಟೀಮ್ ಆಗಿಬಿಡ್ತದೆ. ಅವಾಗ ನಾವೇನು ಇಷ್ಟವಂತ BJP ಆಗಿಬಿಡ್ತದೆ. ಅವಾಗ ಅನಿಷ್ಟರೆಲ್ಲ ತಾವೇ ಕುರ್ಚಿ ಖಾಲಿ ಮಾಡಿ ಮನೆಗೆ ಹೋಗ್ಬೇಕಾಗ್ತದೆ.
ಸರ್, ಈಗ ದೇವೇಗೌಡ.